ಹಲೋ ಗೈಸ್, ಸಿರಾಜ್ ದಾಳಿಗೆ ಆಫ್ರಿಕಾ ಕಂಗಾಲು, 23 ಓವರ್ಗೆ ಆಲ್ಔಟ್. ಮೊದಲ ಸೆಷನ್ಗೂ ಮುನ್ನವೇ ಪಂದ್ಯ ಮುಕ್ತಾಯ. ಇನ್ನು ಐತಿಹಾಸಿಕ ವಿಶ್ವ ದಾಖಲೆ ಬರೆದ ಟೀಮ್ ಇಂಡಿಯಾ. ಇನ್ನು ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಸೂಪರ್ ಆದ ಬಾಲಿಂಗ್ ಪರ್ಫಾರ್ಮೆನ್ಸನ್ನು ಕೊಟ್ಟಿದೆ. Mohammada Siraj ಅವರು 9 ಓವರ್ ಬಾಲ್ ಮಾಡಿ 3 ಓವರ್ ಮೇಡನ್ ಮಾಡಿ ಕೇವಲ 15 ರನ್ಗೆ 6 ವಿಕೆಟ್ ಪಡೆದು ಮಿಂಚಿದರು. ಈ ಮೂಲಕ ಸಿರಾಜ್ ಮತ್ತೊಮ್ಮೆ ಈಗ ಮೇಲುಗೈಯನ್ನು ಸೌತ್ ಆಫ್ರಿಕಾ ವಿರುದ್ಧ ಸಾಧಿಸಿದ್ದಾರೆ. ಹೀಗಾಗಿ ಇದಕ್ಕೂ ಮೊದಲು ಟಾಸ್ ಗೆದ್ದಂತಹ ಸೌತ್ ಆಫ್ರಿಕಾ ತಂಡ ಬ್ಯಾಟಿಂಗ್ ಮಾಡಿತ್ತು. ಇನ್ನು ಬ್ಯಾಟಿಂಗ್ನಲ್ಲಿ ಕೇವಲ 55 ರನ್ಗೆ ಆಲ್ಔಟ್ ಆಗುವ ಮೂಲಕ ಇದೀಗ ಬ್ಯಾಟಿಂಗ್ ವೈಫಲ್ಯ ಅನುಭವಿಸಿದೆ. ಇನ್ನು ಸೆಂಚುರಿಯಲ್ಲಿ ನಡೆದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಇನ್ನಿಂಗ್ಸ್ ಮತ್ತು 32 ರನ್ಗಳ ಹೀನಾಯ ಸೋಲು ಅನುಭವಿಸಿತ್ತು. ಇನ್ನು ಆ ಒಂದು ಸೇಡಿಗೆ ಈಗ ಸೇಡು ತೀರಿಸಿಕೊಳ್ಳುವಲ್ಲಿ ಭಾರತ ತಂಡ ಯಶಸ್ವಿಯಾಗ್ತಾ ಇದೆ ಅಂತ ಹೇಳ್ಬೋದು. ಹೀಗಾಗಿ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಮೊದಲ ಸೆಷನ್ಗೆ ನಮ್ಮ ಟೀಮ್ ಇಂಡಿಯಾ ಬೊಂಬಾಟ್ ಬಾಲಿಂಗ್ ಮಾಡಿ ಸೌತ್ ಆಫ್ರಿಕಾ ತಂಡವನ್ನು 23 ಓವರ್ಗೆ ಆಲ್ಔಟ್ ಮಾಡಿತ್ತು. ಇದು ಟೀಮ್ ಇಂಡಿಯಾ ಐತಿಹಾಸಿಕ ವಿಶ್ವ ದಾಖಲೆ ಅಂತ ಹೇಳ್ಬೋದು. ಇನ್ನು ಇದೇ ರೀತಿಯಾಗಿ ನಮ್ಮ ಟೀಮ್ ಇಂಡಿಯಾ ಈಗ ಬೊಂಬಾಟ ಬ್ಯಾಟಿಂಗ್ ಕೂಡ ಮಾಡ್ತಾ ಇದೆ. ಹೀಗಾಗಿ ಇದೀಗ ಯಾರು ಗೆಲ್ತಾರೆ ಅಂತ ಕಾದು ನೋಡೋಣ. ಯಾಕಂದರೆ ಇದೀಗ ಒಂದೆಂಡಲ್ಲಿ ಕಿಂಗ್ ಕೊಹ್ಲಿ ಬ್ಯಾಟಿಂಗ್ ಆಡ್ತಿದ್ರೆ, ಇನ್ನು ಜಡೇಜಾ ಅವರು ಇದೀಗ ತಾನೇ ಕ್ರೀಸ್ಗೆ ಬಂದಿದ್ದಾರೆ. ಬಟ್ ಮೊಹಮ್ಮದ್ ಸಿರಾಜ್, Bumrah, Mukesh Kumar ವಿಶ್ವ ದಾಖಲೆ ಬರೆದು ಸೌತ್ ಆಫ್ರಿಕಾ ತಂಡವನ್ನು 55 ರನ್ಗೆ ಆಲ್ಔಟ್ ಮಾಡಿದರು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೇನು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟಲ್ಲಿ ತಿಳಿಸಿ. Thank you.